ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ ಅಬ್ಸೆಷನ್. ಏನಿದು ಅಬ್ಸೆಷನ್ ಅಂತಂದ್ರೆ, ನೀವು ಒಂದು ಸಂಬಂಧದಲ್ಲಿರ್ತೀರಾ ಅಂತ ಅನ್ಕೊಳ್ಳೋಣ. ಆ ವ್ಯಕ್ತಿ ಅಂತಂದ್ರೆ ನಿಮ್ಗೆ ಯಾವಾಗಲೂ ಆ ವ್ಯಕ್ತಿ ಬಗ್ಗೆ ಯೋಚನೆ ಬರ್ತಾ ಇರುತ್ತೆ. ಒಳ್ಳೇದಾಗಿರ್ಬೋದು, ಕೆಟ್ಟದಾಗಿರ್ಬೋದು, ಅವ್ರು ಏನ್ ಮಾಡ್ತಿದ್ದಾರೆ, ಎಲ್ಲಿದ್ದಾರೆ, ಎಲ್ಲಿ ಹೋಗ್ತಿದ್ದಾರೆ, ಯಾರ ಜೊತೆ ಮಾತಾಡ್ತಾ ಇದ್ದಾರೆ, ನನ್ ಫೋನ್ ಮಾಡಿಲ್ಲ, ನನ್ನ ಮೀಟ್ ಮಾಡಿಲ್ಲ, ಹೀಗೆ ಸದಾ ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಇರೋದಾಗಿರ್ಬೋದು. ಅಥವಾ ಅವರು ಏನೇ ಹೇಳಿದ್ರು ಅದನ್ನ ಪದೇ ಪದೇ ಆಲೋಚನೆ ಮಾಡ್ತಾ ಇರೋದಾಗಿರ್ಬೋದು, ಓವರ್ ಥಿಂಕ್ ಮಾಡ್ತಾ ಇರೋದಾದ್ರೆ ನೀವು ಒಬ್ಬ ವ್ಯಕ್ತಿ ಮೇಲೆ ಅಬ್ಸೆಷನ್ಗೆ ಒಳಗಾಗಿದ್ದೀರ. ನೋಡಿ, ನಮ್ಗೆಲ್ಲರಿಗೂ ಸಂಬಂಧ ಅನ್ನೋದು ಮುಖ್ಯ ಅಲ್ವಾ? ನಾವೆಲ್ರಿಗೂ ನಮಗೆ ಒಂದು ಸಂಗಾತಿ ಅನ್ನೋದು ಒಂದು ಮುಖ್ಯವಾದ ಅಂಶ. ಆದ್ರೆ ನಾವು ಒಂದು ರಿಲೇಶನ್ಶಿಪ್ಗೆ ಯಾಕೆ ಹೋಗ್ತೀವಿ? ನಾವು ಆಲ್ರೆಡಿ ನಮ್ಮ ಲೈಫಲ್ಲಿ ಖುಷಿಯಾಗಿರ್ತೀವಿ. ಇನ್ನೊಬ್ರು ವ್ಯಕ್ತಿ ನಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಸಂತೋಷವನ್ನ ತರಬೇಕು, ನಾವು ಅವ್ರಿಗೆ ಸಂತೋಷವನ್ನ ಕೊಡ್ಬೇಕು. ಆದ್ರೆ ಈ ರಿಲೇಶನ್ಶಿಪ್ ಇಂದ ಅವ್ರು ಎಲ್ಲಿ ಹೋಗ್ತಿದ್ದಾರೆ, ಏನ್ ಮಾಡ್ತಿದ್ದಾರೆ, ಅವ್ರು ಯಾರ ಜೊತೆ ಮಾತಾಡ್ತಿದ್ದಾರೆ, ಯಾರಿಗೆ ಮೆಸೇಜ್ ಮಾಡ್ತಿದ್ದಾರೆ, ಕಾಲ್ ಮಾಡ್ತಿದ್ದಾರೆ, ಯಾರನ್ನ ಮೀಟ್ ಮಾಡ್ತಿದ್ದಾರೆ, ಹೀಗೆ ಪ್ರತಿ ಪ್ರತಿ ಸತಿ ಹೋಗೋದು, ಅವ್ರ ಇನ್ಸ್ಟಾಗ್ರಾಮ್ ನೋಡೋದು, Facebook ನೋಡೋದು, ಅಥವಾ ಪದೇ ಪದೇ ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ನಮಗೆ ಆ ವ್ಯಕ್ತಿ ಮೇಲೆ ಅಬ್ಸೆಷನ್ ಇದೆ ಅಂತ. ಓ, ಇದೇನೋ ಒಂದು ಡಿಸಾರ್ಡರಾ ಅಂತಲ್ಲ, ಆದ್ರೆ ಇದನ್ನ ಕಂಟ್ರೋಲ್ ಮಾಡದೇ ಇದ್ರೆ ಖಂಡಿತವಾಗ್ಲೂ ಅದು ಒಂದು ಡಿಸಾರ್ಡರ್ ಆಗೇ ಆಗತ್ತೆ. ಅದನ್ನು ಹೇಗೆ ಕಂಟ್ರೋಲ್ ಮಾಡೋದು? ಒಬ್ಬ ವ್ಯಕ್ತಿ ಬಗ್ಗೆ ನೆನ್ಸ್ಕೋತಾ ಇದೀವಿ, ಪ್ರೀತಿ ಮಾಡ್ತಿದೀವಿ ಅಂದ್ರೆ ತಪ್ಪ? ಪದೇ ಪದೇ ಹೋಗಿ ಅವ್ರ ಬಗ್ಗೆ ಯೋಚನೆ ಮಾಡೋದು, ಲಾಸ್ಟ್ ಸೀನ್ ನೋಡೋದು, ಆನ್ಲೈನ್ ಇದಾರ ಅಂತ ನೋಡೋದು, ಇನ್ಸ್ಟಾಗ್ರಾಮಲ್ಲಿ ಏನ್ ಹಾಕಿದ್ದಾರೆ ಅಂತ ನೋಡೋದು, ಫೇಸ್ಬುಕ್ಕಲ್ಲಿ ಏನ್ ಹಾಕಿದ್ದಾರೆ ಅಂತ ನೋಡೋದು, ಅಥವಾ ಅವ್ರ ಬಗ್ಗೆ ಪದೇ ಪದೇ ಗೊತ್ತಿರ್ತಕ್ಕಂಥ ಫ್ರೆಂಡ್ಸ್ ಹತ್ರ ಕೇಳೋದು, ಅದ್ರಲ್ಲಿ ಇನ್ನು ತಪ್ಪು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪು. ನೋಡಿ, ಇದು ಯಾಕೆ ಬರುತ್ತೆ ಅಬ್ಸೆಷನ್ ಅಂತ ಹೇಳಿದ್ರೆ ಲ್ಯಾಕ್ ಆಫ್ ಸೆಲ್ಫ್ ಡಿಸಿಪ್ಲಿನ್ ಇಂದ ಒಂದು. ಇನ್ನೊಂದು, ನಮ್ಮ ಮೇಲೆ ನಮಗೆ ನಂಬಿಕೆ ಇಲ್ಲ. ಯಾವಾಗ ನೋಡಿ, ಯಾವತ್ತೂ ತಿಳ್ಕೊಳ್ಳಿ, ನಿಮ್ಮ ಹತ್ರ ಏನ್ ಇರಲ್ವೋ ಅದನ್ನ ಬೇರೆ ವ್ಯಕ್ತಿ ಹತ್ರ ಇಷ್ಟಪಡ್ತಾ ಹೋಗ್ತೀರಾ. ನೋಡಿ, ಒಂದು ಓರ್ವ ವ್ಯಕ್ತಿ ಹತ್ರ ಹೋಗ್ಬಿಟ್ಟು ನಂಗೆ ಪ್ರೀತಿ ಕೊಡು, ಪ್ರೀತಿ ಕೊಡು ಅಂತ ನಾವ್ ಯಾಕೆ ಕೇಳ್ತೀವಿಯಪ್ಪ ಅಂತ ಹೇಳಿದ್ರೆ ನಮ್ಮ ಮೇಲೆ ನಮ್ಗೆ ಪ್ರೀತಿ ಇರಲ್ಲ. ಹಾಗಾಗಿ ನಾವು ಇನ್ನೊಬ್ರ ಹತ್ರ ಬೇಡ್ತಾ ಹೋಗ್ತೀವಿ ಅಲ್ವಾ? ನಮ್ಗೆ ಯಾವಾಗ ನಮ್ಮ ಮೇಲೆ ಪ್ರೀತಿ ಇರುತ್ತೋ ನಾವು ಅವರನ್ನ ಕೇಳ್ತಾ ಹೋಗ್ತೀವಾ? ಇಲ್ಲ. ಸೊ ಹಾಗಾಗಿ ನೀವು ಒಂದ್ ಅರ್ಥ ಮಾಡ್ಕೊಳ್ಳಿ, ನಿಮ್ಮಲ್ಲಿ ಏನಿರಲ್ವೋ ಆ ವ್ಯಕ್ತಿಯಲ್ಲಿ ಇದೆ ಅಂತ ಹೇಳಿ ನೀವು ಆದಷ್ಟು ಆ ವ್ಯಕ್ತಿ ಮೇಲೆ ಕಾಳಜಿ ತಗೊಡ್ತಾ ಹೋಗ್ತೀರಾ. ಎಕ್ಸಾಂಪಲ್, ಆ ವ್ಯಕ್ತಿ ತುಂಬಾ ಫಿಟ್ ಆಗಿದ್ದಾನೆ ಅಂತ ತಿಳ್ಕೊಳ್ಳೋಣ. ಯಾಕೆ ನನ್ಗೆ ಆ ವ್ಯಕ್ತಿ ಬಗ್ಗೆ, ಆ ಫಿಸಿಕ್ ಬಗ್ಗೆ ಇಷ್ಟ ಅಂತ ಹೇಳಿದ್ರೆ ನನ್ನಲ್ಲಿರ್ತಕ್ಕಂಥ ಫಿಟ್ನೆಸ್ ಬಗ್ಗೆ ನನಗೆ ಕಾಳಜಿ ಇಲ್ಲ. ಮತ್ತೆ ಅವ್ರ ಹತ್ರ ಏನೋ ಒಂದಿರುತ್ತೆ, ನಿಮ್ಮ ಹತ್ರ ಇರಲ್ಲ, ಅಥವಾ ಅವರು ಅವರು ತುಂಬಾ ಚಾರ್ಮಿಂಗ್ ಆಗಿರ್ತಾರೆ, ಎಲ್ಲಿ ಹೋದ್ರು ಜನ ಅವರನ್ನ ಅಟ್ರಾಕ್ಟ್ ಆಗ್ತಾ ಇರ್ತಾರೆ, ಅವ್ರಿಗೆ ಇಷ್ಟು ಜನ ಫಾಲೋವರ್ಸ್ ಇರ್ತಾರೆ, ಅಥವಾ ಮತ್ತೊಂದು ಮಗದೊಂದು ಇದ್ರೆ ನಿಮ್ಮನ್ನ ನೀವು ಆ ಇಂಪ್ರೂವ್ಮೆಂಟ್ ಅನ್ನ ಮಾಡ್ಕೊಳ್ಳೋದ್ರ ಮೇಲೆ ಫೋಕಸ್ ಮಾಡಿ. ಯಾಕಂತ ಹೇಳಿದ್ರೆ ನಿಮ್ಮಲ್ಲಿ ಇಲ್ಲ, ಅದಕ್ಕಾಗಿ ಆ ವ್ಯಕ್ತಿಯ ಮೇಲೆ ಅಬ್ಸೆಸ್ ಥಾಟ್ಸ್ ಆಗ್ತಿದೆ ಅಥವಾ ಅಬ್ಸೆಷನ್ ಒಳಗ ಒಳಗಾಗ್ತಿದ್ದೀರಾ.
ಇದ್ರೆಲ್ಲಿಂದ ಆಚೆ ಬರಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು. ಯಾವಾಗ ಸೆಲ್ಫ್ ಕಾನ್ಫಿಡೆನ್ಸ್ ಇರಲ್ಲ, ಯಾಕಂತ ಹೇಳಿದ್ರೆ ನಾವು ನಾವು ಏನು ಅನ್ಕೊಂಡ್ಬಿಡ್ತೀವಿ, ಕೆಲವು ಸತಿ ನಾವು ಪ್ರೀತಿ ಮಾಡ್ತಾ ಇರೋರು ನಮ್ಮನ್ನ ತುಂಬ ಕೆಟ್ಟದಾಗಿ ಬಿಹೇವ್ ಮಾಡ್ತಾ ಇರ್ತಾರೆ. ನಮ್ಮ ಫೋನಿಗೆ ಉತ್ತರ ಕೊಡದೇ ಇರೋದಾಗಿರ್ಬೋದು, ಅಥವಾ ಅವಮಾನ ಮಾಡೋದಾಗಿರ್ಬೋದು, ನಾಲ್ಕು ಜನ ಇದ್ರೆ ನಮ್ಮನ್ನ ಕೀಳಾಗಿ ಮಾತಾಡೋದಾಗಿರ್ಬೋದು, ಇದೆಲ್ಲವನ್ನು ನಾವು ಸಹಿಸ್ಕೋತಾ ಹೋಗ್ತಿರ್ತೀವಿ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಮೇಲೆ ನಮಗೆ ಒಂದು ನಂಬಿಕೆ ಇರಲ್ಲ, ನಮ್ಮನ್ನ ನಾವು ರೆಸ್ಪೆಕ್ಟ್ ಮಾಡ್ಕೋತಾ ಇರಲ್ಲ, ನಮ್ಮ ಮೇಲೆ ನಮಗೆ ಪ್ರೀತಿ ಇರಲ್ಲ. ಸೊ ಇದೆಲ್ಲವೂ ನಿಮಗೆ ನೀವೇ ಮಾಡದೇ ಇದ್ದಾಗ ಬೇರೆಯವ್ರು ನಿಮ್ಗೆ ಹೇಗೆ ಮಾಡಲಿಕ್ಕೆ ಸಾಧ್ಯ? ಮೊದಲನೇದಾಗಿ ಫಸ್ಟ್ ರಿಲೇಷನ್ಶಿಪ್ಪಲ್ಲಿ ಏನಪ್ಪ ಇಂಪಾರ್ಟೆಂಟ್ ಅಂದರೆ ಸೆಲ್ಫ್ ರೆಸ್ಪೆಕ್ಟು. ಯಾವಾಗ ನಮಗೆ ಸೆಲ್ಫ್ ರೆಸ್ಪೆಕ್ಟ್ ಕಮ್ಮಿ ಆಗ್ತಾ ಹೋಗುತ್ತೆ, ನಮ್ಮ ಮೇಲೆ ನಮಗೆ ನಂಬಿಕೆ ಕಮ್ಮಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಕಾನ್ಫಿಡೆನ್ಸನ್ನು ಹೇಗೆ ಇಂಪ್ರೂವ್ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ನಿಮಗೆ ನೀವು ಹೇಳ್ಕೊಳ್ಳಿ, I am very lovable, ನನಗೆ ಪ್ರೀತಿ ಮಾಡೋ ಯೋಗ್ಯತೆ ಇದೆ, ಪ್ರೀತಿ ಕೊಡೋ ಯೋಗ್ಯತೆ ಇದೆ ಅಂತ. ಎಷ್ಟೋ ಸತಿ ನಾವು ಅನ್ಕೊಂಡ್ಬಿಡ್ತೀವಿ, ನನಗೆ ಇವನು ಸಿಕ್ಕಿರೋದೇ ದೊಡ್ಡ ವಿಷಯ, ನಂಗೆ ಇವಳು ಸಿಕ್ಕಿರೋದೇ ದೊಡ್ಡ ವಿಷಯ ಅಂತ. ಖಂಡಿತ ಸುಳ್ಳು. ಆ ಪ್ರೀತಿಗೆ ನೀವು ಅರ್ಹರಾಗಿದ್ದೀರಾ, ಆ ಪ್ರೀತಿ ಪಡ್ಕೊಳ್ಳೋ ಯೋಗ್ಯತೆ ನಿಮಗಿದೆ. ಯಾವಾಗ ನಾವು ಅತಿಯಾಗಿ ಆ ವ್ಯಕ್ತಿ ಬಗ್ಗೆ ಯೋಚನೆ ಮಾಡ್ತಾ ಹೋಗ್ತೀವಿ, ಖಂಡಿತವಾಗ್ಲೂ ನಿಮ್ಮಲ್ಲಿ ಒಂದು ಒಳಕೂಗಿದೆ, ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮನ್ನ ನೀವು ಕಾಳಜಿಯಿಂದ ನೋಡ್ಕೋತಾ ಇಲ್ಲ ಅಂತ. ಹಾಗಾಗಿ ಮೊದಲನೇದಾಗಿ ನಿಮ್ಮನ್ನ ನೀವು ಪ್ರೀತಿಸ್ಕೊಳ್ಳೋದು ಕಲ್ತ್ಕೊಳ್ಳಿ, ನಿಮ್ಮನ್ನ ನೀವು ರೆಸ್ಪೆಕ್ಟ್ ಮಾಡೋದನ್ನ ಕಲ್ತ್ಕೊಳ್ಳಿ, ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆನ್ಸನ್ನು ತುಂಬಿಕೊಳ್ಳಿ, ನಿಮ್ಮ ಮೇಲೆ ಸೆಲ್ಫ್ ಎಸ್ಟೀಮನ್ನು ತುಂಬಿಕೊಳ್ಳಿ. ಆ ಎಲ್ಲವ ಅಟೆನ್ಷನನ್ನು ನಿಮ್ಮ ಕೆರಿಯರ್ ಮೇಲೆ ಹಾಕೋದಾಗಿರ್ಬೋದು, ನನ್ನ ಸೆಲ್ಫ್ ಗ್ರೋತ್ ಮೇಲೆ, ಸೆಲ್ಫ್ ಡೆವಲಪ್ಮೆಂಟ್ ಮೇಲೆ ಹಾಕೋದು ಕಲ್ ಕಲ್ತ್ಕೊಳ್ಳಿ. ಒಂದು ವ್ಯಾಯಾಮ ಆಗಿರ್ಬೋದು, ಅಥವಾ ಯೋಗ ಮಾಡೋದಾಗಿರ್ಬೋದು, ವಾಕಿಂಗ್ ಹೋಗೋದಾಗಿರ್ಬೋದು, ನಿಮ್ಮ ಈ ಎಲ್ಲ ಆಲೋಚನೆ ಪ್ರತಿ ಸತಿ ಆ ವ್ಯಕ್ತಿ ಬಗ್ಗೆ ನಿಮ್ಗೆ ಆಲೋಚನೆ ಬಂದ ತಕ್ಷಣನೇ ಒಂದು ವಾಕ್ ಹೋಗೋದಾಗಿರ್ಬೋದು, ಒಂದು ವರ್ಕೌಟ್ ಮಾಡೋದಾಗಿರ್ಬೋದು, ಒಂದು ಹಾಡು ಕೇಳೋದಾಗಿರ್ಬೋದು, ಏನನ್ನ ಮಾಡ್ಲಿಕ್ಕೆ ಡಿಸ್ಟ್ರಾಕ್ಷನ್ ಮಾಡ್ಲಿಕ್ಕೆ ಸಾಧ್ಯನೋ ಅದನ್ನ ಮಾಡಿ. ಪದೇ ಪದೇ ನಾನು ಒಬ್ಳೇ ಕಾಲ್ ಮಾಡ್ತಾ ಇದ್ದೀನಿ, ನಾನು ಒಬ್ಬನೇ ಕಾಲ್ ಮಾಡ್ತಾ ಇದ್ದೀನಿ ಅಂತ ಅನ್ಸಿದ್ರೆ ಕೈಗೆ ಒಂದು ರಿಸ್ಟಿಗೆ ರಬ್ಬರ್ ಬ್ಯಾಂಡ್ ಹಾಕೊಳ್ಳಿ. ಪ್ರತಿ ಸತಿ ಆ ವ್ಯಕ್ತಿಗೆ ಕಾಲ್ ಮಾಡಬೇಕು ಅನ್ಸಿದಾಗ ನಿಮಗೆ ನೀವು ಹೊಡ್ಕೊಳ್ಳಿ, ತಕ್ಷಣ ನಿಮ್ಮ ಮೈಂಡ್ ಅಲರ್ಟ್ ಆಗುತ್ತೆ, ನಾನು ಆ ವ್ಯಕ್ತಿಗೆ ನಾನಾಗೆ ನಾನು ಕಾಲ್ ಮಾಡಬಾರ್ದು ಅಂತ. ನೋಡಿ, ಯಾವಾಗಲೂ ನಾನು ಹೇಳ್ತಾ ಇರ್ತೀನಿ, ಒಂದು ಬೆಕ್ಕನ್ನು ಹಿಡಿಯಕ್ಕೆ ಹೋದ್ರೆ ಆ ಬೆಕ್ಕು ಓಡೋಗ್ತಾ ಹೋಗುತ್ತೆ. ಅದೇ ಬೆಕ್ಕಿಗೆ ಬೇಕಾದ ವಸ್ತು ನಮ್ಮ ಹತ್ರ ಇದ್ದಾಗ ಖಂಡಿತವಾಗ್ಲೂ ಎಲ್ಲರೂ ನಮಗೆ ಮ್ಯಾಗ್ನೆಟ್ ರೀತಿ ಅಟ್ರಾಕ್ಟ್ ಆಗ್ತಾ ಹೋಗ್ತಾರೆ. ನೀವು ಎಲ್ಲೂ ಹೋಗಿ ಹುಡ್ಕೋದ್ ಬೇಕಾಗಿಲ್ಲ, ನನಗೆ ಪ್ರೀತಿ ಕೊಡು, ನನಗೆ ಅಟೆನ್ಷನ್ ಕೊಡು, ನನಗೆ ಅದು ಕೊಡು, ಇದು ಕೊಡು ಅಂತ. ಎಲ್ಲವೂ ನಿಮ್ಮ ಹತ್ರನೇ ಇದೆ. ಎಲ್ಲವನ್ನು ನೀವು ತಗೊಳ್ಳೋದನ್ನ ಕಲ್ತ್ಕೊಳ್ಳಿ. ಯಾವಾಗ ನಿಮ್ಮ ಎಮೋಷನ್ಸನ್ನ ನೀವು ಕಂಟ್ರೋಲ್ ಮಾಡೋಕ್ಕಾಗತ್ತೆ, ಆಗ ಯಾರು ನಿಮ್ಮ ಎಮೋಷನ್ ಜೊತೆ ಆಟಾಡೋಕ್ಕಾಗಲ್ಲ. ಒಂದು ನಿಜವನ್ನು ಹೇಳ್ತೀನಿ ಕೇಳಿ, ಏನಪ್ಪಾ ಅಂತ ಹೇಳಿದ್ರೆ, ಈಗ ಎಕ್ಸಾಂಪಲ್ ಎಂಥದೇ ಒಳ್ಳೆ ವ್ಯಕ್ತಿ ಆಗಿರ್ಲಿ, ಆ ವ್ಯಕ್ತಿಗೆ ನೀವು ಯಾವಾಗ ತೋರಿಸ್ತೀರಾ ನೀನಿಲ್ದೆ ನನಗೆ ಜೀವನ ಇಲ್ಲ ಅಂತಂದಾಗ ಖಂಡಿತವಾಗ್ಲೂ ಆ ವ್ಯಕ್ತಿ ನಿಮ್ಮ ಜೊತೆ ಮ್ಯಾನಿಪುಲೇಷನ್ ಮಾಡೋದನ್ನ ಶುರು ಮಾಡ್ತಾರೆ. ಯಾಕಂತ ಹೇಳಿದ್ರೆ ನಮ್ಮ ಹತ್ರ ಏನ್ ಇರುತ್ತೋ ಅದನ್ನ ನಾವು ತುಂಬಾ ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ ಅಲ್ವಾ? ಮನುಷ್ಯನ ಸ್ವಭಾವನೇ ಅಲ್ವಾ ಅದು, ಯಾವಾಗ್ಲೂ ನಮ್ಮ ಜೊತೆ ಇರುತ್ತೆ ಅಂತ ಹೇಳಿದ್ರೆ ಎಷ್ಟೋ ಸತಿ ನಾವು ಅದನ್ನ ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ. ಎಕ್ಸಾಂಪಲ್, ನಿಮ್ಮಮ್ಮನೋ ಅಪ್ಪನೋ ಕಾಲ್ ಮಾಡ್ತಾ ಇದ್ರೆ ಯಾವಾಗ್ಲೂ ಕಾಲ್ ಮಾಡ್ತಾರಲ್ಲ ಬಿಡಪ್ಪ ಅಂತ ಹೇಳ್ಬಿಟ್ಟು ಆಮೇಲೆ ಮಾತಾಡಿದ್ರೆ ಆಯ್ತು ಅಂತ ಇರ್ತೀರ ಅಲ್ವಾ? ಹಾಗಾಗಿ ಕೆಲವು ವಿಷಯಗಳನ್ನು ನಾವು ತುಂಬಾ ಗ್ರಾಂಟೆಡ್ ಆಗಿ ತಗೊಂಡ್ಬಿಡ್ತೀವಿ, ಮನುಷ್ಯನ ಸ್ವಾಭಾವಿಕನೇ ಅದು. ಹಾಗಾಗಿ ಯಾರಿಗೇ ಆಗಿರ್ಲಿ, ನೀವು ಅವರನ್ನ ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ತೀರಾ ಅತಿಯಾಗಿ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಹೋಗ್ಬೇಡಿ.
ಹೇಳ್ತಾರಲ್ವಾ, ಅತಿ ಆದ್ರೆ ಅಮೃತನು ವಿಷ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.